ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದು ಕಾಡು, ಆ ಕಾಡಲ್ಲಿ ಒಂದು ಕತ್ತೆ ಮತ್ತೆ ಒಂದು ಹುಲಿ, ಎರಡು ಕ್ಲೋಸ್ ಫ್ರೆಂಡ್ಸ್. ಒಂದಿನ ಹಿಂಗೆ ಮಾತಾಡ್ತಾ ಇರುವಾಗ ಆ ಕತ್ತೆ ಹೇಳುತ್ತೆ, ನೋಡು ಈ ಹುಲ್ಲೆಲ್ಲ ನೋಡು ಎಷ್ಟು ಬಿಳಿ ಬಣ್ಣ, ಎಷ್ಟು ಚೆನ್ನಾಗಿದೆ. ಸರಿ, ಹುಲಿ ನಗಕ್ ಶುರು ಮಾಡಿದೆ, ಕತ್ತೆ ಅದು ಬಿಳಿ ಬಣ್ಣನಾ, ಹುಲ್ಲು ಹಸಿರು ಬಣ್ಣ ಇರೋದು, ಇದು ಗ್ರೀನು, ಗೊತ್ತಾಯ್ತಲ್ಲ, ವೈಟ್ ಅಲ್ಲ. ಕತ್ತೆ ಬಿಡಲ್ಲ, ಕತ್ತೆ ಆರ್ಗ್ಯುಮೆಂಟ್ ಶುರು ಮಾಡುತ್ತೆ, ಇಲ್ಲ ಇಲ್ಲ ಹುಲ್ಲೆಲ್ಲ ಬಿಳಿ ಬಣ್ಣದಲ್ಲೇ ಇರೋದು. ಸರಿ, ಪಾಪ ಈ ಹುಲಿ ಎಷ್ಟೊಂದು ಹೇಳಕ್ ಟ್ರೈ ಮಾಡುತ್ತೆ, ಇಲ್ಲಪ್ಪ ಅದು ಆಕ್ಚುಲ್ ಆಗಿ ವೈಟ್ ಕಲರ್ ಅಲ್ಲಪ್ಪ, ಅದು ಗ್ರೀನ್ ಕಲರ್. ಕತ್ತೆ ಕೇಳೋದೇ ಇಲ್ಲ. ಎರಡು ಆರ್ಗ್ಯುಮೆಂಟ್ ಮಾಡಿ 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 ಕೊನೆಗೆ ಎರಡು ಡಿಸೈಡ್ ಮಾಡುತ್ತೆ, ಇದಾಗಲ್ಲ ನಡಿ ಸಿಂಹ ಹತ್ರ ಹೋಗೋಣ, ಕಾಡಿನ ರಾಜ ತಾನೆ, ಅವನೇ ಡಿಸೈಡ್ ಮಾಡಿ ಯಾವ ಕಲರ್ ಅಂತ. ಸರಿ, ಎರಡು ಈ ಸಿಂಹದ ಹತ್ರ ಹೋಗುತ್ತೆ. ಸಿಂಹದ ಹತ್ರ ಹೋಗಿ ಹೇಳುತ್ತೆ, ಹೋಗ್ತಾ ಇದ್ದಂಗೆ ಕತ್ತೆ ಹೇಳುತ್ತೆ, ಸಿಂಹ ರಾಜ ನಾನು ಹೇಳ್ತಾ ಇದ್ದೀನಿ ಹುಲ್ಲೆಲ್ಲ ಬಿಳಿ ಬಣ್ಣ ಇರೋದು ಅಂತ, ಈ ಹುಲಿ ಇದೆಯಲ್ಲ ಪಾಪ ದಡ್ಡ, ಇದು ಗ್ರೀನ್ ಕಲರ್ ಅನ್ನತ್ತೆ, ನಾನು ಹೇಳಿದ್ ಸರಿ ತಾನೆ, ವೈಟ್ ಕಲರ್ ತಾನೇ ಇರೋದು. ಸಿಂಹ ಏನು ಒಂದ್ ನಿಮಿಷನೂ ಯೋಚನೆ ಮಾಡಲ್ಲ, ತಕ್ಷಣ ಕತ್ತೆ ಕಡೆ ನೋಡಿ ಹೇಳುತ್ತೆ, ನೋಡಪ್ಪ ನೀನ್ ಹಂಗ ಅನ್ಕೊಂಡ್ರೆ ಅದೇ ಕರೆಕ್ಟ್, ಹೋಗು. ಸರಿ, ಕತ್ತೆ ಖುಷಿ ಆಗ್ಬಿಡತ್ತೆ. ಸರಿ, ಸಿಂಹ ಹುಲಿ ಕಡೆ ನೋಡ್ಬಿಟ್ಟು ಹೇಳುತ್ತೆ, ನಿನಗೆ ಈ ತಪ್ಪು ಮಾಡಿದ್ಯಲ್ಲ ಪನಿಷ್ಮೆಂಟ್ ಕೊಡ್ಬೇಕು, ಒಂದ್ ಸ್ವಲ್ಪ ಇರಲಿ, ನಿನಗೆ ಒಂದು ವಾರ ಶಿಕ್ಷೆ. ಏನಪ್ಪ ಶಿಕ್ಷೆ ಅಂದ್ರೆ ಕಾಡಲ್ಲಿ ಯಾರ ಜೊತೆನೂ ಮಾತಾಡಬಾರ್ದು, ಸೈಲೆಂಟ್ ಆಗಿ ಒಂದ್ ಕಡೆ ಉಪವಾಸ ಇರ್ಬೇಕಷ್ಟೇ, ಇದೇ ಶಿಕ್ಷೆ ನಿಂಗೆ. ಕತ್ತೆ ಖುಷಿನೋ ಖುಷಿ, ಅದು ಹುಲಿ ಕಡೆ ನೋಡ್ಕೊಂಡು ಕೇಕೆ ಹಾಕ್ಬಿಡೆ ಹೇ ಅಂತ ಸರ್ಕಾಸ್ಟಿಕ್ ಆಗಿ ಅಂದ್ಬಿಟ್ಟು ಹೊಡೋಗುತ್ತೆ. ಹುಲಿಗೆ ಪಾಪ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಸಿಂಹದ ಕಡೆ ನೋಡಿರುತ್ತೆ, ಅಲ್ಲ ಸಿಂಹ ನೀನು ರಾಜ, ನೀನು ಇಷ್ಟು ಬುದ್ಧಿವಂತ, ನಿನಗೆ ಗೊತ್ತಿಲ್ವಾ, ನಿಜ ಹೇಳು, ಆ ಹುಲ್ಲು ಯಾವ ಕಲರ್ ಇರೋದು, ವೈಟ್ ಗ್ರೀನ್? ಸಿಂಹ ಹೇಳುತ್ತೆ, ಡೌಟೇ ಬೇಡಪ್ಪ, ಹುಲ್ಲು ಗ್ರೀನ್ ಕಲರ್ ಇರೋದು. ಹುಲಿ ಹೇಳುತ್ತೆ, ಮತ್ತೆ ನನಗೆ ಯಾಕೆ ಪನಿಷ್ಮೆಂಟ್ ಕೊಟ್ಟೆ, ತಪ್ಪು ಹೇಳಿದ ಅವನ್ ತಾನೆ ವೈಟು ವೈಟು ಅಂತ, ನಾನ್ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ ತಾನೆ, ನನಗೆ ಯಾತಕ್ಕೆ ಪನಿಷ್ಮೆಂಟ್ ಕೊಟ್ಟೆ ನೀನು? ಸಿಂಹ ಹೇಳುತ್ತೆ, ಅಲ್ಲಪ್ಪ ಇದು ಪನಿಷ್ಮೆಂಟ್ ಕೊಟ್ಟಿದ್ದು ವಿಷಯ ಹುಲ್ಲು ವೈಟ್ ಇದೆಯಾ ಗ್ರೀನ್ ಇದೆಯಾ ಅಂತ ಹೇಳಕ್ಕಲ್ಲ, ನಿನಗೆ ಯಾಕೆ ಪನಿಷ್ಮೆಂಟ್ ಅಂದ್ರೆ ನಿನ್ನಂತ ಬುದ್ಧಿವಂತ ಹುಲಿ, ನಿನ್ನಂತ ಶಕ್ತಿಶಾಲಿ ಹುಲಿ, ನಿನ್ನಂತ ಇಂಟೆಲಿಜೆಂಟ್ ಹುಲಿ, ಧೈರ್ಯಶಾಲಿ ಹುಲಿ ಹೋಗಿ ಹೋಗಿ ಆ ಕತ್ತೆ ಹತ್ರ ಆರ್ಗ್ಯುಮೆಂಟ್ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇದೆಯಲ್ಲ, ಅರ್ಥ ಆಯ್ತಲ್ಲ, ಅದಕ್ಕೆ ಪನಿಷ್ಮೆಂಟ್ ಅಷ್ಟೇ, ಅರ್ಥ ಆಯ್ತಲ್ಲ. ನೀನ್ ಇವತ್ತು ಇಡೀ ದಿನ ನೀನು ಆರ್ಗ್ಯುಮೆಂಟ್ ಮಾಡಿದ್ರು ಕತ್ತೆ ಆ ಹುಲ್ಲನ್ನ ಬಿಳಿ ಅಂತಲೇ ಇತ್ತು, ಅದಕ್ಕೇನ್ ಟೈಮ್ ವೇಸ್ಟ್ ಆಗೋದಿಲ್ಲ, ಅದು ಕತ್ತೆ, ಆದ್ರೆ ಟೈಮ್ ವೇಸ್ಟ್ ಆಗೋದು ನಿನಗೆ, ಕರೆಕ್ಟ್ ತಾನೆ? ನಿನ್ನಂತ ಬುದ್ಧಿವಂತ ಅದ್ರ ಜೊತೆ ಆರ್ಗ್ಯುಮೆಂಟ್ ಮಾಡಿದೆಯಲ್ಲ, ಅದಕ್ಕೆ ನಿಂಗೆ ಪನಿಷ್ಮೆಂಟ್ ಅಂತ ಹೇಳ್ತು. ಸ್ನೇಹಿತರೆ, ಈ ಮಾರಲ್ ಬಹಳ ಚೆನ್ನಾಗಿದೆಯಲ್ಲ, ಅದರಿಂದ ನಾವೂನು ಮುಟ್ಟಾಳರ ಜೊತೆ ಮೂರ್ಖರ ಜೊತೆ ಸುಮ್ನೆ ಆರ್ಗ್ಯುಮೆಂಟ್ ಮಾಡಿ ಡಿಸ್ಕಸ್ ಮಾಡಿ ಟೈಮ್ ವೇಸ್ಟ್ ಮಾಡ್ಕೊಳ್ಳೋ ಬದಲು ಅವ್ರು ಹೇಳಿದನ್ನ ಕರೆಕ್ಟಪ್ಪ ನೀನ ಜಾಣ ಅನ್ಬಿಟ್ಟು ಸುಮ್ನೆ ಆಗ್ಬಿಟ್ರೆ ಒಳ್ಳೇದಲ್ವೇ? ಯಾಕೆಂದ್ರೆ ಆರ್ಗ್ಯುಮೆಂಟ್ ಮಾಡಿದ್ರೆ ಆ ಮೂರ್ಖರಿಗೆ ಏನೂ ತೊಂದರೆ ಆಗೋದಿಲ್ಲ, ತೊಂದರೆ ಆಗೋದು ನಮ್ಗೆ ಅಲ್ವಾ? ಆದ್ರಿಂದ ತುಂಬಾ ಆರ್ಗ್ಯುಮೆಂಟ್ ಮಾಡೋದು ಬೇಡ, ಒಪ್ಕೊಂಡು ಮುಂದಕ್ಕೆ ಹೋಗೋಣ ಅಷ್ಟೇ ಅಲ್ವೇ? Thank you so much for listening. Thank you.